ಆ ಊರ್ನವರು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅಲ್ಲಿ ಅರ್ಜಿ ಹಾಕೋರೆ, ಆದ್ರೂ ನಮಗ್ ಭೂಮಿ ಬೇಡ ಅಂತಾರೆ. ಏನಕ್ಕೆ ಅಂದ್ರೆ ಆಡು ಕುರಿ ಎಮ್ಮೆ ದನ ಜಾಸ್ತಿ ಅವೆ, ಸುಂದರವಾದ ಕಾಡು. ನೀವು ನೋಡಿದಿರಿ ಸರ್, ಕರ್ಕೊ ಹೋಗಿದ್ರು ಅವರು. ಮೂವತ್ತೇಳನೇ ಸರ್ವೆ ನಂಬರ್ ಅಲ್ಲಿ ಯಾರೋ ನಾಲ್ಕು ಜನ ನಾಲ್ಕು ನಾಲ್ಕು ಎಕರೆ ಮಾಡಿಸ್ಕೊಂಡಿರ್ತಾರೆ. ಎರಡ್ ಸಾವಿರದ ಎರಡು ಮೂರಲ್ಲಿ ವಜಾ ಆಗುತ್ತೆ, ಎರಡ್ ಸಾವಿರದ ಆರಕ್ಕೆ ವಜಾ ಆಗುತ್ತೆ. ಅವರು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ ಅಲ್ಲಿ ಅಡ್ಮಿಷನ್ ಟೈಮ್ ಎಲ್ಲ ವಜಾ ಮಾಡಿ ಕಳಿಸ್ಬಿಟ್ಟಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪುನಃ ಅದಕ್ಕೆ ಜೀವ ಬರುತ್ತೆ. ಕೊನೆ ಪಕ್ಷ ನಮ್ಮ ದರ್ಖಾಸ್ ಕಮಿಟಿಯಲ್ಲಿ ಅನುಭವದಲ್ಲಿ ಇದ್ದರು ಕೊಡಿ ಅಂತ ಹೇಳಿರ್ತಾರೆ. ಈಗ ನಾಲ್ಕು ಎಕರೆ ಹಾಕಿದ್ರೆ ಒಂದ್ ಎಕರೆ ಕೊಡಿ, ಇಪ್ಪತ್ತು ಕುಂಟೆ ಕೊಡಿ ಅಂತ. ನಾಲ್ಕಕ್ಕೆ ನಾಲ್ಕು ಎಕರೆನೇ ಕೊಡ್ತಾರೆ ಅಂತಂದ್ರೆ ಇದ್ರಲ್ಲಿ ಏನ್ ಸರ್ ಉನ್ನಾರ? ಅವ್ರು ಬೇಡ ಅಂತವ್ರೆ. ಈಗ ನೀವು ಕೆಲಸ ಮಾಡ್ತಾ ಇರೋದು ಜನಸಾಮಾನ್ಯರಿಗೋಸ್ಕರ, ನಾವು ಬೇಡ ಅಂತೀವಿ. ಆ ಇಡೀ ಆ ಊರ್ನವರು ಬೇಡ ಅಂದ್ಮೇಲೆ ಬೇಡ. ಪತ್ತೂರವ್ರಿಗೆ ಅವ್ರು ಕೇಳಿ ಅವ್ರು ಮಾಡಿ. ಇವ್ರು ಎಲ್ಲಾರು ಸರಿ ಎಪ್ಪತ್ತೊಂದು ಕುಲನೂ ಬೇಡ ಅಂತವ್ರಲ್ಲ, ನೀವ್ಯಾಕೆ ಸರ್ ಅದ್ರ ಬಗ್ಗೆ ಇದ್ ಮಾಡ್ತಾ ಇಲ್ಲ? ಮತ್ತೆ ಸರ್ ಎರಡ್ ಸಾವಿರದ ಇಪ್ಪತ್ತರಿಂದ ಇದುವರೆಗೂ ಯಾರು ಅಲ್ಲಿಲ್ಲ, ಅವ್ರಿಗೆ ಎಲ್ಲಾದ್ರೂ ಬೆನ್ನೆಲುಬಾಗೆ ನಿಂತಿರೋದು. ಆ ನಾಲ್ಕು ಜನಕ್ಕೆ ಬೆನ್ನೆಲುಬಾಗೆ ನಿಂತಿರೋದು. ಅವರು ಜಮೀನ ಸಾಗುವಳಿ ಮಾಡ್ಕೊಂತಾರೆ, ಮಾರ್ತಾರೆ, ರಿಯಲ್ ಎಸ್ಟೇಟ್ ಮಾಡ್ತಾವ್ರೆ. ನೀವು ಕೊಡೋದು ಉದ್ದೇಶ ರೈತರಿಗೆ ಬೆಳೆ ಬೆಳೀರಿ ಅಂತ. ಬೆಳೆ ಬೆಳೆಯರು ಕೊಡ್ತಾ ಇಲ್ಲ. ಮರಗಳ ಕಡ್ದಾಗ ಸರ್ ನೀವು ನಿಮ್ನ ಕರ್ಕೊಂಡು ಹೋಗಿದ್ರಂತೆ ನಮ್ಮ ಒಂಬಳೆಗೌಡರು ಹೇಳಿದ್ರು. ನೀವು ಹೇಳಿದ್ರೆ ಐದಾರು ಎಕರೆ ಅಂತ. ಇವ್ರು ಬಂದಾಗ ಎಷ್ಟು ಕಟ್ತಿದ್ರಣ್ಣ ಒಂಬಳೆಗೌಡರು? ಎಷ್ಟು ಕಟ್ತಿದ್ರು ನೀವು ಇವ್ರು ತೋರಿಸ್ದಾಗ ಸರ್ಗ? ಇವ್ರು ಬಂದಾಗ ನೋಡಿ ಸರ್, ಅವರು ಮೂವತ್ ನಲ್ವತ್ ಲೋಡು ಅಂದ್ರೆ ನೀವ್ ಹೇಳಿದ್ರಿ ನಿನ್ನೆ ಐದು ಎಕರೆ ಅಂದ್ರೆ. ಆಯ್ತಣ್ಣ ಸರ್? ಈಗ ನೀವು ಸರ್ ಅಣ್ಣ ಆಯ್ತು. ಈಗ ಸರ್ ಈಗ ನೀವು ತಾಲೂಕು ದಂಡಾಧಿಕಾರಿ ಅಲ್ವಾ ಸರ್? ಯಾರು ಏನೇ ಮಾಡಿದ್ರು ಪ್ರತಿಯೊಂದು ಇಲಾಖೆನೂ ನಿಮ್ಮ ಅಂಡರಲ್ಲಿ ಬರುತ್ತೆ. ಒಂದು ಉದ್ದೇಶ ಇಲ್ಲ, ಏನ್ ಕಡ್ದಿ ಅಂತ ಗೊತ್ತಿಲ್ಲ. ಕಡ್ದವ್ರಿಗೆ ಎಫ್ ಐ ಆರ್ ಏನು ಮಾಡಿಲ್ಲ. ನಿಮ್ ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಂದ್ಬಿಟ್ಟು ಅವ್ರಿಗೆ ಫೋನ್ ಮಾಡಿದ್ರಿ ಸರ್. ಇವಾಗ ಇಷ್ಟು ದಿನ ಆದ್ರೂ ಏನ್ಕೆ ನೀವು ಫಾರೆಸ್ಟ್ ಕೇಳಿ ಈ ಊರ್ನವ್ರು ಬರ್ತಾ ಇದಾರೆ ಐದಾರು ತಿಂಗಳಿಂದ, ಮರ ಏನಾದ್ರು ಅಂತ ಏನಾರು ಕೇಳಿದಾರೆ ಸರ್ ಅವ್ರಿಗೆ? ನಮ್ ಸರ್ ಕೇಳಿದಾಗ ನೀವು ಐದು ಎಕರೆ ಅಂತ ಹೇಳಿದ್ರೆ ಅದನ್ನೇ ನಮಗ್ ಕೊಡ್ಬೋದಾಯ್ತಲ್ಲ. ಅವರು ಕೇಳಿದ್ರು, ನಾವು ಕೇಳ್ದ, ಮತ್ತೆ ನಮ್ಗೆ ಎಫ್ ಐ ಆರ್ ಮಾಡಿಲ್ಲ ಅಂತ ಹೇಳಿದ್ರು ಅವರು. ನಮ್ಮ ಹತ್ರ ಸರ್ ವಿಡಿಯೋಗಳವ, ಯಾಕೊತ್ತಾ ಪುನಃ ಆಮೇಲೆ ಇದು ಮಾಡ್ಬೇಡ್ರಿ, ಜನತಾ ವಿಡಿಯೋ ಅವ. ಕ್ರೇನ್ ತಂದಿರೋರು ಅರಣ್ಯಾಧಿಕಾರಿಗಳು, ಮರ ಏರ್ಸಿರೋರು ಅರಣ್ಯಾಧಿಕಾರಿಗಳು, ಅದಕ್ಕೆ ಸಾಮೇಲಾಗಿ ನಿಂತಿರೋರು ಕಂದಾಯ ಅಧಿಕಾರಿಗಳು. ಅದ್ರ ಒಳಗೆ ವಿಡಿಯೋದೊಳಗೆ ಅಲ್ಲೇ ಇದಾರೆ. ಆ ಜನಾರ್ದನ್ ಆಗ್ಬೋದು, ಶೈಲೇಶರ್ ಆಗ್ಬೋದು, ಇನ್ಯಾರೋ ಫಾರೆಸ್ಟ್ ಆಗ್ಬೋದು, ಇವರು ಜೊತೆಗೆ ಹೋಗಿದ್ದಾರೆ.
ಮರಣ ದಂಡನೆಗೆ ಆಗ್ರಹ ಮಾಡ್ಬೇಕು ಸರ್. ಮರಣ ದಂಡನೆನೇ ಆಗ್ಬೇಕು. ಒಬ್ಬ ಮನುಷ್ಯನ ಮನುಷ್ಯ ಬದುಕೋದಕ್ಕೆ ಇವೆಲ್ಲ ಬೇಕು, ಪರಿಸರ ಬೇಕು, ನೀರು ಬೇಕು, ಗಾಳಿ ಬೇಕು. ಮನುಷ್ಯ ಇಲ್ಲದೆ ಇರೂ ನಡೀತದೆ ಭೂಮಿ. ಭೂಮಿಗೆ ಆಮ್ಲಜನಕ ಕೊಡೋಕೆ ಮರ ಇರಬೇಕು. ಅದು ನಿಮ್ದೇ ಸ್ಲೋಗನ್ನು. ಈ ವರ್ಷ ಇಂಥ ಬಜೆಟ್ ಅಲ್ಲಿ ಮರ ನೆಡ್ಸೋದಕ್ಕೆ ಹತ್ತು ಸಾವಿರ ಕೋಟಿ ಕೊಟ್ಟಿದ್ದೀನಿ, ಪರಿಸರಕ್ಕೆ ಹತ್ತು ಸಾವಿರ ಕೋಟಿ ಕೊಟ್ಟಿದ್ದೀನಿ ಅಂತ ಎಲ್ಲಾ ಆಶ್ವಾಸನೆಗಳು ಹೇಳ್ತಾರೆ. ಒಂದು ರೂಪಾಯಿ ಅನ್ವಯ ಆಗ್ಬೇಕು. ಅರವತ್ತು ಎಕರೆ ಕಡ್ದಿರೋರ್ಗೆ ಮರಣ ದಂಡನೆಗೆ ನೀವು ಆಗ್ರಹಿಸ್ಬೇಕು. ಕೇಸ್ನ ನೀವೇ ಆಡ್ಬೇಕು, ನಾವಲ್ಲ ಸರ್ ಆಡೋರು. ನಾವು ನಿಮ್ಗೆ ಉಣ್ಣಕ್ಕೆ ಅನ್ನ, ರಾಗಿ, ಭತ್ತ ಬೆಳೆದು ಕೊಡೋರು, ಕುಡಿಯೋಕೆ ಹಾಲು ಕೊಡೋರು, ತರಕಾರಿ, ಹಣ್ಣು, ಹಂಪ್ಲ ಎಲ್ಲ ಕೊಡೋರು ನಾವು. ನೀವು ಕೇಸ್ ಆಡ್ಬೇಕು. ಮೊನ್ನೆ ಹೇಳಿದ್ರೆ ನಮ್ಮ ಒಂಬಳೆಗೌಡರಿಗೆ ಎ ಸಿ ಕೋರ್ಟ್ ಆಡಿ ಅಂತ. ಇರೋದು ಎರಡು ಸಾವಿರ ಶಾಸಕಾಂಗ, ಕಾರ್ಯಾಂಗ ಇಬ್ರು ಕಳ್ರೆ. ಶಾಸಕಾಂಗನು ಕಳ್ತನ, ಕಾರ್ಯಾಂಗನು ಕಳ್ತನ, ಅವರಿಬ್ಬರಿಂದ ಇವು ನಡೀತಾ ಇರೋದು. ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ನಾವ್ಯಾಕೆ ಇಲ್ಲಿ ಬಂದು ಕುತ್ಕೋಬೇಕು ಸರ್? ನಮ್ಗೂ ಕೆಲಸ ಮಾಡಕ್ ನೂರೆಂಟು ಕೆಲಸ ಅವೆ. ನಾವು ನಿಮ್ಮನ್ನ ನೇಮಿಸ್ಕೊಂಡಿದೀವಿ. ಅವ್ರೇನೋ ಒಂದು ಶಾಸನ ಮಾಡ್ತಾರೆ, ಅದನ್ನ ನೀವು ಆ, ನಡ್ಸ್ ಆಡಳಿತ ಮಾಡ್ಕೊಂಡು ಹೋಗಿ ಅಂತ. ಆದ್ರೆ ನೀವು ಮಾಡ್ತಾ ಇರೋದೇನು ಸರ್? ದರೋಡೆತನ, ದೌರ್ಜನ್ಯ, ದರ್ಪ, ಆಮಿಷ, ಹಣ ಮಾಡೋದು. ಜನಸಾಮಾನ್ಯನ ಬದುಕು ನರಕ ಆಗದೆ ಸರ್. ನಾನು ಬರೀ ಇದೊಂದಕ್ಕೆ ಹೇಳ್ತಾ ಇಲ್ಲ, ಇನ್ನು ಹಲವಾರು ಉದಾಹರಣೆಗಳು ಕೊಡ್ತೀನಿ ಸರ್. ಎಚ್ ಮಲ್ಲಿಗೆರವರೊಂದು ಮಸಾನತ್ತ ಆದೇಶ ಐತೆ, ಅದು ಸಾರ್ವಜನಿಕ ಸ್ವತ್ತು, ಯಾಕೆ ಬಿಡಿಸಲ್ಲ? ನಿಮಗೆ ದುಡ್ಡು ಆಯ್ತಾ ಇರೋದು ರಿಯಲ್ ಎಸ್ಟೇಟ್ ಮಾಫಿಯಾದಿಂದ. ಮಾಫಿಯಾದವರು ನಿಮ್ ಬೆನ್ನಿಂದ ನಿಂತ್ಕೋತಾರೆ. ನನಗೆ ನಮ್ಮೂರ್ದು ಒಂದು ಕೇಸು ಸರ್, ಗೌರ್ಮೆಂಟ್ ಸಾಲನ ಹದಿನೈದರಿಂದ ಇಪ್ಪತ್ತು ಕುಂಟೆ ಸರ್ವೆ ಮಾಡ್ಸವ್ರೆ. ಹೊಡೆದಾಕಿ ಅಂತಂದ್ರೆ ಬಲವಾದ ಕಾರಣಕ್ಕೆ ಏನು ಹೊಡೆದಾಕಕ್ಕೆ ಏನಂತೆ ಕಾನೂನು. ನಾವು ಕೇಳೋದು ಕಾನೂನು, ನ್ಯಾಯ. ಇಡೀ ಸಂಘಟನೆಯವರು ಬೆಲೆ ಕೊಡೋದು ಕಾನೂನು ಮತ್ತೆ ನ್ಯಾಯಕ್ಕೆ. ಯಾರಿಗೂ ತಲೆಬಾಗಲ್ಲ, ಅದನ್ನು ಮನಸ್ಸಲ್ಲೂ ಇಟ್ಕೋಬೇಡಿ. ನೀವು ಒಂದು ಲಕ್ಷ ಕೇಸ್ ಹಾಕಿ, ನ್ಯಾಯ ಕಾನೂನು ಇವೆರಡಕ್ಕೆ ತಲೆ ಬಾಗೆ ಬಾಗ್ತೀವಿ. ನೀವು ಮಾಡಿರೋದು ಅಕ್ರಮ. ಅದೇನ್ ಹೇಳ್ತೀರೋ ಮುಂದೆ ನೀವೇ ಹೇಳಿ ಸರ್.